ಇವರು ಪೂಜೆ ಮಾಡೋಣ ಇವರು ನಾವು ಈಗ ಸಿದ್ದರಾಮಯ್ಯನವ್ರ ಬಗ್ಗೆ ಅವನು ಯಾವನೋ ದುರಹಂಕಾರಿನೋ ಅಹಂಕಾರಿನೋ ಮನುಷ್ಯನೋ ಮೃಗನೋ ಗೊತ್ತಿಲ್ಲ, ಮಗನೇ ಅಂತ ಕರೀತಾನಲ್ಲ ಅವನು, ಎಷ್ಟು ಧೈರ್ಯ ಇರ್ಬೋದು ಹೇಳಪ್ಪ ನೋಡಿ, ಯಾರ ಸಹಿಸೋಕ್ಕಾಗ್ತದ? ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಾತ್ವಿಕ ಜನರು ಕೂಡ ಅದನ್ನು ಖಂಡನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ನಾವು ಕೂಡ ಈಗ ಒಂದು ಭಾಳಷ್ಟು ಜನ ಟೀಕೆ ಮಾಡಿದ್ದಾರೆ, ನಮ್ಮೂರಲ್ಲೂ ಮೆರವಣಿಗೆ ಮಾಡಿ ಸುಟ್ಟು ಕೆರೆನಲ್ಲಿ ಹೊಡೆದು ಎಲ್ಲ ಮಾಡ್ಬೋದು, ಬೇರೆ ವಿಚಾರ. ಆದರೆ ಒಬ್ಬ ಲೋಕಸಭಾ ಸದಸ್ಯ ಆರು ಸರಿ ಏಳು ಸರಿ ಲೋಕಸಭಾ ಸದಸ್ಯನಾಗಿ ಜನಪ್ರತಿನಿಧಿಯಾಗಿ ಜನರ ಭಾವನೆ ಕೆರಳಿಸ್ತಕ್ಕಂಥದ್ದು, ಜನರ ಮನಸ್ಸಿಗೆ ಬೇಸರ ಉಂಟು ಮಾಡ್ತಕ್ಕಂಥ ನಡವಳಿಕೆಗಳನ್ನು ಮಾಡಿದಾಗ ಅವರು ಜನಪ್ರತಿನಿಧಿ ಆಗಲಿಕ್ಕೆ ನಾಲಾಯಕ್ ಅಂತ ಹೇಳಿ ನಾನು ಭಾವನೆಯನ್ನು ಮಾಡಿ ಅದನ್ನು ಖಂಡಿಸ್ತೇನೆ. ಇವರು ಪೂಜೆ ಮಾಡೋಣ ಇವರು ನಾವು ಈಗ ಸಿದ್ದರಾಮಯ್ಯನವ್ರ ಬಗ್ಗೆ ಅವನು ಯಾವನೋ ದುರಹಂಕಾರಿನೋ ಅಹಂಕಾರಿನೋ ಮನುಷ್ಯನೋ ಮೃಗನೋ ಗೊತ್ತಿಲ್ಲ, ಮಗನೇ ಅಂತ ಕರೀತಾನಲ್ಲ ಅವನು, ಎಷ್ಟು ಧೈರ್ಯ ಇರ್ಬೋದು ಹೇಳಪ್ಪ ನೋಡಿ, ಯಾರ ಸಹಿಸೋಕ್ಕಾಗ್ತದ? ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಾತ್ವಿಕ ಜನರು ಕೂಡ ಅದನ್ನು ಖಂಡನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ನಾವು ಕೂಡ ಈಗ ಒಂದು ಭಾಳಷ್ಟು ಜನ ಟೀಕೆ ಮಾಡಿದ್ದಾರೆ, ನಮ್ಮೂರಲ್ಲೂ ಮೆರವಣಿಗೆ ಮಾಡಿ ಸುಟ್ಟು ಕೆರೆನಲ್ಲಿ ಹೊಡೆದು ಎಲ್ಲ ಮಾಡ್ಬೋದು, ಬೇರೆ ವಿಚಾರ. ಆದರೆ ಒಬ್ಬ ಲೋಕಸಭಾ ಸದಸ್ಯ ಆರು ಸರಿ ಏಳು ಸರಿ ಲೋಕಸಭಾ ಸದಸ್ಯನಾಗಿ ಜನಪ್ರತಿನಿಧಿಯಾಗಿ ಜನರ ಭಾವನೆ ಕೆರಳಿಸ್ತಕ್ಕಂಥದ್ದು, ಜನರ ಮನಸ್ಸಿಗೆ ಬೇಸರ ಉಂಟು ಮಾಡ್ತಕ್ಕಂಥ ನಡವಳಿಕೆಗಳನ್ನು ಮಾಡಿದಾಗ ಅವರು ಜನಪ್ರತಿನಿಧಿ ಆಗಲಿಕ್ಕೆ ನಾಲಾಯಕ್ ಅಂತ ಹೇಳಿ ನಾನು ಭಾವನೆಯನ್ನು ಮಾಡಿ ಅದನ್ನು ಖಂಡಿಸ್ತೇನೆ.